Hi friends, welcome to our channel. ನಾನು ನಿಮ್ಮ ಅನಿತಾ ಮುರಳಿ. ನಮ್ಮ ಮನೇಲಿ ಇವತ್ತು ಅಲೋವೆರಾ ಮಸಾಜ್ ನಡೀತೈತೆ ನೋಡಿ. ಮೊದಲಿಲ್ಲಿ ಮುದ್ದು ಹಾಕ್ಸ್ಕೊತವಳೆ. ನಾನಿಲ್ಲಿ ಅಲೋವೆರಾ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಮಧ್ಯಕ್ಕೆ ಪೀಸ್ ಮಾಡಿದ್ದೀನಿ ನೋಡಿ. ಮಧ್ಯಕ್ಕೆ ಪೀಸ್ ಮಾಡಿಕೊಂಡು ಎರಡು ಕಡೆಯೂ ಇರುತ್ತೆ. ಇವಾಗ ಈ ಥರ ಪ್ರೆಸ್ ಮಾಡಿ ಹಾಕೋದ್ರಿಂದ ಕೂದಲಿಗೆಲ್ಲ ನೀಟಾಗಿ ಚೆನ್ನಾಗಿ ಆಗುತ್ತೆ. ಇವಾಗಂತೂ ಎಲ್ಲರ ಮನೆಗಳಲ್ಲೂ ಅಲೋವೆರಾ ಇದ್ದೇ ಇರುತ್ತೆ ಪಾಟ್ಗಳಲ್ಲಿ. ವೇಸ್ಟ್ ಮಾಡಬೇಡಿ, ಈ ಥರ ಕೂದಲಿಗೆ ಮುಖಕ್ಕೆಲ್ಲ ಹಚ್ಕೊಳ್ಳಿ.
ನಾವಂತೂ ಹುಡುಗರಿಗೆ ವಾರಕ್ಕೊಂದ್ಸಲ ಎರಡು ಸಲ ಹಾಕ್ತಾನೆ ಇರ್ತೀವಿ. ನೋಡಿ ಮುದ್ದು ಎಷ್ಟು ನೀಟಾಗಿ ಹಚ್ಕೊತವಳೆ. ನೀವು ನಿಮ್ಮ ಮನೇಲಿ ಹುಡುಗರುಗಳಿಗೆ ನೀವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಿಸಿಲು ಟೈಮಲ್ಲಂತೂ ತುಂಬ ಚೆನ್ನಾಗಿರುತ್ತೆ, ಹೀಟ್ ಆಗಲ್ಲ ಆವಾಗ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಚಿನ್ನಿಗೂ ಅವ್ರ ಪಪ್ಪ ಹಾಕ್ತೈತೆ, ಇಲ್ಲಿ ಮುದ್ದು ಅವ್ರ ಪಪ್ಪಂಗೆ ಹಾಕ್ತವಳೆ.
ಆಯ್ತಾ?
ನನಗೆ ಶಾಂತಿ ಅನುಭವಿಸಿ. ನಾನು
ಬಿಡಿ.
ಮುಖಕ್ಕೆ ತೀರ್ಸ್ಕೊಳ್ಳುವಂತೆ ಇರಮ್ಮ.
ಈ ಭಂಡಾರದಲ್ಲಿ ಇಡೀ ಬ್ರಹ್ಮಾಂಡನೇ ಅಡಗಿದೆ.
ತಗೋ ಚಿನ್ನ.
ಒಳ್ಳೆ ಮನಸ್ಸಿನಿಂದ ಮುಟ್ಟಿದ್ರೆ ನಿನ್ನ ಬಾಳು ಬಂಗಾರ ಆಗುತ್ತೆ.
ನಿಧಾನ ತಿಕ್ಕೋ, ಬಿದ್ದೈತದೆ.
ನಾನು ಇಲ್ಲಿ ಇಕ್ತೀನಿ ಇಲ್ಲಿ ಕೆಳಗಡೆ.
ಅದೇ ಮಂಕಿ ಸರಿ ಕಣಪ್ಪ.
ತಗೊಳ್ಳಿ.
ಅಯ್ಯೋ.
ಅದಕ್ಕೋ ಅಲ್ಲಿ ಪಪ್ಪದ ಮೇಲೆ ಬಿದ್ದೈತದೆ.
ತಿಕ್ಕಿ.
ಚಿಕ್ಕು ತಲೆ ಮೇಲೆ ಜಾಸ್ತಿ ತಿಕ್ಕೆ ಆಯ್ತು. ಅಲ್ಲಿ ತೊಡೆ ಮೇಲೆ ಬಿಸಾಯ್ತಪ್ಪ, ನಿನ್ ಕಾಲ್ ಮೇಲೆ ನೋಡ ಏನ್ ಬಿಸಾಯ್ತು. ಎತ್ಕೋ ಎತ್ಕೋದ, ನಾನು ಎತ್ಕೋದಿಲ್ಲ, ಫುಲ್ ಮುಟ್ತಾವ್ರಿ. ಇದ್ರಲ್ಲಿ ತಿಕ್ತಾ ಇರ್ತೀನಿ. ತಗೊಳ್ಳಿ ಪಾಪ,
ತಗೋ ಚಿನ್ನ, ತಗೋ ತಗೋ.
ಎತ್ಕೊಂಡು.
ಪಾಪ ನಂಗೆ ಕೊಡಿ. ಇಲ್ಲಿಗೆ ಹಾಕಿ.
ಹಾಂ.
ಕೊಡಿ ಸ್ವಲ್ಪ, ಪಾಪ ಸ್ವಲ್ಪ ಕೊಡಿ, ಸ್ವಲ್ಪ ಸ್ವಲ್ಪ ತಲೆಗೆ ಹಾಕಿ ಸ್ವಲ್ಪ. ಹ್ಞೂ ಇದು ಜಾಸ್ತಿ ಇದೆ. ಮೂಕಿಗೆ ಹಾಕ್ಬೇಕಾ? ಇಲ್ಲಿ ಕಣ್ಣು ಮುಚ್ಕೊಳ್ಳಿ, ಫುಲ್ ಹಾಕ್ಬಿಡ್ತೀನಿ. ಅದಕ್ಕೆ ಕಣ್ಣಿಗೆಲ್ಲ ಹಾಕ್ತೀನಿ, ಕಣ್ಣು ಮುಚ್ಕೊಳ್ಳಿ. ಇವತ್ತು ಫುಲ್ಲು ಅಲೋವೆರಾ ಮಸಾಜು.
ಗುಡ್ ಗರ್ಲ್ ಮುದ.
ಈ ಕಿವಿ ಎಲ್ಲ ಆಡ್ತಾರೆ.
ಅಷ್ಟೇ ನಂಗೆ ಸಾಕು. ಕೊಡದ ತಗೋ. ಕೈಯಲ್ಲಿ ಉಸಿರು ಚೆನ್ನಾಗಿ ಕೊಡದ.
ಬೊಬ್ಬ ಗೊಂಬೆ ಕೂತಂಗೆ ಕೂತದ ಮುದ್ದ.
ಓಯ್ ನಗ್ಬೇಡಿ. ಪಾಪ ಒಳಗೆ ಒಳಗೆ ನಗ್ತಾರೆ. ನಂಗೊಂದ್ ಸ್ವಲ್ಪ ಕೊಡದ. ಏನು ಕೊಟ್ಟೆ? ಮೂಗಾಕು. ಗೊಂಬೆ ಗೊಂಬೆ ಕೂತದೆ. ದೊಡ್ಡ ಗೊಂಬೆ ಬಂದ್ಬಿಟ್ಟದೆ ಮನೆಗೆ, ದೊಡ್ಡ ಗೊಂಬೆ ಬಂದ್ಬಿಟ್ಟದೆ. ಇನ್ನೊಂದು ಪ್ಲೇಟ್ ತಗೋಬೇಕು. ಮುದ್ದು, ಪಪ್ಪನ ಮುಖಕ್ಕೆ ನೀಟಾಗಿ ಮಸಾಜ್ ಮಾಡು. Massage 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 ಸಸಾಸ್ ಸಸಾಸ್ ಸಸಾಸ್.
ತರಕಾರಿ ಜೊತೆ ಸಾರ್ಗಾದ್ರೂ ಆಯ್ತವೆ.
ತಗೋತೀನಿ. ಹಿಂಗೆ ಮುದ್ದು, ಅಲ್ಲಾಡ್ಸ್ಬೇಡ, ಫಸ್ಟ್ ಕ್ಲೀನ್ ಆಗಿ ತಗೋ. ಕೊಡು ನಂಗೆ ಸ್ವಲ್ಪ. ಹಿಂಗೆ ಹಿಂಗೆ ಮಾಡ್ತಿರ್ತೀನಿ.
ಹ್ಞೂ, ಸಾಕು ಬಿಡು ಚಿನ್ನ.
ಬುಲ್ಡೆ ಬುಲ್ಡೆ ಮಸಾಜ್ ಮಸಾಜ್ ಬುಲ್ಡೆ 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 ಬುಲ್ಡೆ.